Hi friends, ನಾನು VK Naidu ಮಾತಾಡ್ತಾ ಇರೋದು. ಲಾಯರ್ ಜಗದೀಶ್ಗೂ ಪೊಲೀಸ್ ಇಲಾಖೆಗೂ ಏನು ದ್ವೇಷನೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಪ್ರತಿದಿನ ಒಂದಲ್ಲ ಒಂದು ರೀತಿ ಪೊಲೀಸರ ಮೇಲೆ ಒಂದು ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತಾ ಇರ್ತಾರೆ, ನಮ್ಮಂಥ ಮೀಡಿಯಾಗಳಿಗೆ ಕಳಿಸ್ತಾ ಇರ್ತಾರೆ. ಅದು ಯಾಕೆ ಅವರಲ್ಲಿ ದ್ವೇಷ ಮೂಡಿದೆಯೋ ಗೊತ್ತಿಲ್ಲ. ಲಾಯರು ಮತ್ತು ಪೊಲೀಸು ಸಾರ್ವಜನಿಕ ಜೀವನದಲ್ಲಿ ಅವರಿಬ್ಬರು ತುಂಬ ಬಹುಮುಖ್ಯ ಪಾತ್ರ ವಹಿಸೋರು. ಅವರಿಬ್ಬರೇ ಈ ರೀತಿ ಬೀದಿಯಲ್ಲಿ ಕಾಳ್ಗ ಮಾಡಿದ್ರೆ ಯಾಕೆ ಏನು ಅಂತ ಕೇಳೋರು ಯಾರೂ ಇಲ್ಲ. ಬನ್ನಿ, ಇದ್ರ ಬಗ್ಗೆ ನೀವೇನಂತ ಹೇಳ್ತೀರೋ ನಾವು ಎದುರು ನೋಡ್ತಾ ಇದ್ದೀವಿ. ಬನ್ನಿ, ಅವ್ರು ಯಾವ ರೀತಿ ಜಗಳ ಮಾಡಿದ್ರು ಅಂತ ಆ ಒಂದು ವಿಡಿಯೋ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ mukavada media ಗೆ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡ್ಕೊಂಡಿಲ್ವೋ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ನೀವು ಕ್ವಶನ್ ಮಾಡ್ಬೇಕು ಸರ್, ಅಲ್ಲಿ ಎಲ್ಲರೂ ಸೇರಿ ಕ್ವಶನ್ ಮಾಡ್ಬೇಕು, ಅರ್ಥ ಆಯ್ತಲ್ಲ? ಕಾನ್ಸ್ಪರೇಟ್ರು ಇದನ್ನ ನಾವೇನು ಕಲೋನಿಯಲ್ ಸಿಸ್ಟಮ್ ಅಲ್ಲಿ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲರಿಗೂ ಗೊತ್ತು. ಯಾರು ಅವ್ರಿಗೆ ಗೊತ್ತಿಲ್ಲದೆ ಇರೋದೇನು, ನಿಮ್ಗೆ ಗೊತ್ತಿರೋದೇನು, ಅರ್ಥ ಆಯ್ತಲ್ಲ? ನಾವು
ಯಾಕೆ ಸಾಯಂಕಾಲ ಒಂದು ಕಲೆಕ್ಷನ್ ಮಾಡೋದು ನಾನ್ಸೆನ್ಸ್ ಅಲ್ವಾ? ಸಾಯಂಕಾಲ ಅದು ಫುಟ್ಪಾತ್ ಅಲ್ಲಿ ಕಲೆಕ್ಷನ್ ಮಾಡೋದು ನಾನ್ಸೆನ್ಸ್ ಅಲ್ವಾ? ಬಾರ್ಗಳಲ್ಲಿ ತಿಂಗಳು ತಿಂಗಳು ಇಸ್ಕೊಂಬರೋದು ನಾನ್ಸೆನ್ಸ್ ಅಲ್ವಾ? ಬಾರ್ಗಳ ಹತ್ರ, ರೌಡಿಗಳ ಹತ್ರ ರೌಡಿ ಶೀಟರ್ ಹಾಕ್ಬಿಟ್ಟು ಇಸ್ಕೊಂಬರೋದು ಅದು ಏನೋ ನಾನ್ಸೆನ್ಸ್ ಅಲ್ವಾ? ಹಾ.
ಅಷ್ಟೇನಾ?
ಅಲ್ಲ, ಕಂಪ್ಲೇಂಟ್ಗೆ 1000 ರೂಪಾಯಿ, FIRಗೆ 10,000 ರೂಪಾಯಿ, ಚಾರ್ಜ್ ಶೀಟ್ಗೆ 50,000 ರೂಪಾಯಿ, ಆಮೇಲೆ ಚಾರ್ಜ್ ಶೀಟನ್ನು ಬಿ ರಿಪೋರ್ಟ್ ಮಾಡೋಕ್ಕೆ 2 ಲಕ್ಷ, ಅದೆಲ್ಲ ನಾನ್ಸೆನ್ಸ್ ಅಲ್ವಾ?
ಅಷ್ಟೇನಾ? ಮುಗೀತಾ?
ಇನ್ನ ಬೇಜಾನಿದೆ.
ಹೇಳ್ಬಿಡಿ.
ಕಳ್ಳನ್ ಹಿಡ್ಕೊಂಬಂದು ಸೇಟು ಅಂಗಡಿಗಳ ಹತ್ರ ಸುಳ್ ಸುಳ್ಳ ತೋರಿಸಿ ಚಿನ್ನ ರಿಕವರಿ ಮಾಡ್ಕೊಂಬತ್ತೀಯಲ್ಲ, ಅದು ಅಫೆನ್ಸಿವ್ ಅಲ್ಲ?
ನೆಕ್ಸ್ಟ್.
ನೆಕ್ಸ್ಟ್ ಅದೇ ಚಿನ್ನ ಕೇರಳಕ್ಕೆ ಹೋಗಿ ಹೊಸ ಚಿನ್ನ ಬರ್ತದಲ್ಲ, ಅದು ಅಫೆನ್ಸ್ ಅಲ್ಲ? ಮಾಡಿ ಕಳಿಸ್ತೀನಿ ನಾನು.
Mister Jagadish, if you can, you do it.
suspend ಮಾಡಿ ಕಳಿಸ್ತೀನಿ ನಾನು. ನಾನು ಎಲ್ಲ ಮಾಡಿದ್ದೀನಿ. ಹಿಂದೆ ಹೋಗು, go back, don't come.
You can, you do it.
I don't want anybody to come near me.
ಹುಡುಕೊಂಡು ಬಂದು ಮಾತಾಡೋದು ಅಂತಂದ್ರೆ ನೀವಿರ್ಬೋದು.
ನಾನು ಮಾತಾಡ್ಸಿಲ್ಲ ನಿನ್ಗೆ, ನಾನು ಮಾತಾಡ್ಸಿಲ್ಲ. ನಿನ್ ಡ್ಯೂಟಿ ನೀನ್ ಮಾಡ್ಕೋ, ನಾನು ನೀನ್ ಮಾಡ್ಕೋ.
ನಾನು ಮಾತಾಡೋಣ. ಮತ್ ಯಾರ ಹತ್ರ ಅಡ್ರೆಸ್ ಮಾಡ್ತಿದ್ದೀರಾ ನೀವು?
ಅಲ್ಲ, ನೀನ್ ಹೇಳಿದ್ದು ನನಗೆ.
ಯಾರ ಹತ್ರ ಅಡ್ರೆಸ್ ಮಾಡ್ತಿದ್ರಿ ನೀವು?
This is a public place, I am recording it. You're interfering in between.
ಮಾಡ್ರಿ ಸ್ವಾಮಿ, ಬೇಡ ಅಂದಾರ ಯಾರು?
Yes. ಇಲ್ಲಿ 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 ಇಲ್ಲ ಇಲ್ಲೂ ಕೂಡ ನೋಡ್ರಿ, ಯೂನಿಫಾರ್ಮ್ ಹಾಕಿಲ್ಲ, ಹಾಫ್ ಯೂನಿಫಾರ್ಮ್ ಅಲ್ಲಿ ಇದ್ದಾನೆ.
ಅಲ್ಲೂ ಮಾಡ್ತಿದ್ರೆ ಅವ್ರಿಗೇನು ಕ್ವಶನ್ ಮಾಡ್ತಾ ಇಲ್ವಲ್ಲ ನಾನು? ನಾನು ಚೆನ್ನಾಗೇ ಇದ್ದೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ.
ಹಾಫ್ ಯೂನಿಫಾರ್ಮ್ ಅಲ್ಲಿ ಇದ್ದಾನೆ ನೋಡಿ. ಯಾರು ಹೇಳ್ತೀಯ ನೀನು? ನಾನ್ ಚೆನ್ನಾಗಿರೋದು ನಿಮ್ ಕಮಿಷನರ್ ಹೇಳ್ತಾನೆ, ನೀನಲ್ಲ, ಕಮಿಷನರ್ ಹೇಳ್ತಾನೆ.
ಅರ್ಥ ಆಯ್ತಲ್ಲ? ಅರ್ಥ ಆಯ್ತಾ? ನಾನು ಚೆನ್ನಾಗಿ ನೋಡ್ತೀನಿ. ವಿನಾಕಾರಣ ಪಬ್ಲಿಸಿಟಿ ಕೊಟ್ರೆ I am very thankful to you.
ಏ ಓ ಅಲ್ಲ, ಪಬ್ಲಿಸಿಟಿ ಓ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ ಅನ್ಕೊಂಡ್ಬಿಟ್ಟಿದ್ಯಾ?
ಅರ್ಥ ಆಯ್ತಲ್ಲ?
ನಿನ್ನ ಹಾಕಲ್ಲ, ನಿನ್ನ ಹಾಕಲ್ಲ, waste ಮಾಡಿ ನೀನು.
Definitely, please, whatever it you can do, whatever you want.
ಅಲ್ಲ ಅಲ್ಲ, ನಿನ್ನ ಹೆಸರು?
Constable ಇದೆ rank.
ಅಲ್ಲ ಅಲ್ಲ, ಹೆಸರು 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 ಅಲ್ಲ, ಹೆಸರು ಹೆಸರು ಅಲ್ಲ, ಇದು ನಮ್ಮ ಇದಾಕೆ ನಂಬರ್ ಹಾಕಿ play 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 number play ಏ ಯಾಕೆ ಅಲ್ಲ ಅದನ್ನೇ
I am Mallesh PM, Mallesh PM. Excuse me, ಇಲ್ಲಿದೆ ಇಲ್ಲಿದೆ, ಸ್ವಲ್ಪ ದಯವಿಟ್ಟು ನೋಡಿ. ನಾನು ನಿಮ್ಗೆ ಆನ್ಸರ್ ಮಾಡೋಕ್ಕೆ ನೀವು ಯಾರು ಅಲ್ಲ.
ಅಲ್ಲ ಅಲ್ಲ, I am going to record it.
sorry ಸಾರಿ, ನೀವು ಮಾಡಿ ಮಾಡಿ, ಪರವಾಗಿಲ್ಲ.
I am not going. ಅಲ್ಲ, ನಿಮ್ಮ ACP ಹತ್ರ ಮಾತಾಡ್ತೀನಿ, DCP.
I know, ನಾನು ಫಾಲೋ ಮಾಡಿದ್ದೀನಿ ನಿಮ್ಮನ್ನು, ನಾನು ಫಾಲೋ ಮಾಡಿದ್ದೀನಿ.
ಏ ನಾನು ಯಾಕೆ ಫಾಲೋ ಮಾಡ್ತೀಯಾ? ಅಲ್ಲ, ಇದು ಕ್ಯಾಪಲ್ಲಿ ನಿಂದು? Where is your cap? Where is your full uniform? ಕ್ಯಾಪಲ್ಲಿ
ನೀವು ನನ್ನ ಆಫೀಸರ್ ಆಗಿ ಕೇಳ್ತೀನಿ ಕ್ವಶನ್ ಆನ್ಸರ್.
ನೋಡ್ರಿ ರೀ ದಯಾನಂದ್ ಪೊಲೀಸ್ ಕಮಿಷನರ್, ನೋಡ್ರಿ, ಒಬ್ಬ ಪಬ್ಲಿಕ್ ಕ್ಯಾಪಲ್ಲಿ ಅಂತ ಕೇಳಿದ್ರೆ, ಆಫೀಸರ್ ಕೇಳಿದ್ರೆ ಹೇಳ್ತಂತೆ ಉತ್ತರ. ನೋಡ್ರಿ, ಎಂತ ಅಂತ ಪೊಲೀಸರವರು ನಿಮ್ಮ ಡಿಪಾರ್ಟ್ಮೆಂಟಲ್ಲಿ. ಪಬ್ಲಿಕ್ ನಾವು ಓಟ್ ಹಾಕ್ರೆ ಸರ್ಕಾರ, ನಾವು ಟ್ಯಾಕ್ಸ್ ಕಟ್ಟಿದ್ರೆ ಸರ್ಕಾರ, ಎರಡು ಸರ್ಕಾರ ನಿಂತದೆ. ಇಲ್ಲಿ ಆ ಸರ್ಕಾರ ನಡೆಸುವಂಥ ವ್ಯಕ್ತಿಗಳು ಪ್ರಶ್ನೆ ಮಾಡಿದ್ರೆ, ನನ್ನ ಆಫೀಸರ್ ಕೇಳಿದ್ರೆ ಹೇಳ್ತೀನಿ ಅಂತಾರೆ, ನಗ್ತಾ ಇದ್ದಾರೆ ನೋಡಿ, is laughing.
ನೀವು ಕೇಳೋ ನಾನ್ಸೆನ್ಸ್ ಕ್ವಶನ್ಗಳಿಗೆಲ್ಲ ನನ್ನ ಹತ್ರ ಆನ್ಸರ್ ಇಲ್ಲ.
ಅಲ್ಲ, ಓ ನೋಡ್ರಿ ರೇ ದಯಾನಂದ್, ನಾನು ನಾನ್ ಸೆನ್ಸ್ ಕ್ವಶನ್ ಅಂತ PC, ಒಬ್ಬ ordinary PC is telling, I asking ಅವರು ಕ್ಯಾಪ್ ಹಾಕಿ ಹಾಕಾಗಿಲ್ಲ ಅಂತ ಕೇಳಿದ್ರೆ is telling that nonsense question ಅಂತ. ಏನ್ ಕೆಲಸ ಇದು? Why are you not wear the no cap?
ಅರ್ಥ ಆಯ್ತಲ್ಲ?
Why are not wear the cap?
ನಾನು ಹೇಳ್ತಾ ಇದ್ದೀನಲ್ಲ, ನಾನು ನ್ಯೂಡಾಗಂತೂ ಇಲ್ಲ.
ಯಾಕೆ?
I think ನಿಮ್ಗೆ ಗೊತ್ತಾಗ್ತಾ ಇದಲ್ಲ.
ಅಲ್ಲಲ್ಲ, I am asking you.
I know, I know, I know, I know, I know, I know, I know.
ಅಲ್ಲ ಅಲ್ಲ, PC ಆಗಿ ನೀನ್ duty perform ಮಾಡು. You perform your duty. ನನಗೆ ರೆಸ್ಪೆಕ್ಟ್ ಕೊಡೋದು ನಾನು ಇಲ್ಲೇ ಕೇಳಿಲ್ಲ.
Let us go and complain, okay?
ಅಲ್ಲಲ್ಲ ಅಲ್ಲ, ಕಂಪ್ಲೇಂಟ್ ಅಲ್ಲ ನೀನು.
ನೋಡಿ ಸ್ವಾಮಿ, ನಾನು ಬಂದಿರೋದು ಬೇರೆ ಕಂಪ್ಲೇಂಟು. ಅರ್ಥ ಆಯ್ತಲ್ಲ?
ಏನಾದ್ರೂ ಡ್ಯೂಟಿ ಕಾನ್ಶಿಯಸ್ ಕ್ಯಾಪ್ ಹಾಕೊಂಡ್ ಬನ್ನಿ ಅಂತಾರೆ ಅಷ್ಟೇನಾ?
ಅರ್ಥ ಆಯ್ತಲ್ಲ? ದಯವಿಟ್ಟು ಕೇಳಿಸ್ಕೊಳ್ಳಿ.
ಅರ್ಜೆಂಟ್ ಅಲ್ಲಿ ಬಂದ್ಬಿಟ್ಟೆ ಅಂದ್ರೆ ಆಗೋಯ್ತಪ್ಪ.
ನನ್ನ ಡ್ಯೂಟಿ ನಿಮ್ಮ ಹತ್ರ ಕಲಿಯೋ ಅವಶ್ಯಕತೆ ಇಲ್ಲ. Thank you.
ನೋಡಿ, ಸಿಕ್ಸ್ ಇದ್ದವ್ರಿಗೆಲ್ಲ ಆವಾಜ್ ಆಗ್ತಾ ಇದ್ದಾನೆ.
ಅರ್ಥ ಆಯ್ತಲ್ಲ? ಅರ್ಥ ಆಯ್ತಲ್ಲ?
ಈ PC 6 ಇದ್ದವ್ರಿಗೆಲ್ಲ ಆವಾಜ್ ಆಗ್ತದೆ ನೋಡಿ.
ಎಲ್ಲರ ಹತ್ರ ಮೊಬೈಲ್ ಇದೆ ಇವತ್ತು.
ನೋಡಿ, ASI ಮುಂದೆನೆ ASI ಗೊತ್ತಾಗಿಲ್ಲ ನಾ.
ಎಲ್ಲರೂ sense ನಾನ್ಸೆನ್ಸ್ ಎಲ್ಲರೂ ಮಾಡ್ತಾರೆ. I know very well what I am doing. ಅರ್ಥ ಆಯ್ತಲ್ಲ?
ನೋಡಿ, ಈತನಿಗೆ
ಇನ್ನೊಬ್ರ ಹತ್ರ ನನಗೆ ಕೇಳಿಸ್ಕೊಳ್ಳೋ ಇಲ್ಲ.
6 ತಿಂಗಳು ಕೆಲಸ ಕೊಡ್ಬೇಡಿ ಮೊದ್ಲು.